ಯಾರು ಕೊಟ್ಟವ್ರೆ ಅಂತ ನಮ್ಗೆ ಮಾಹಿತಿನೇ ಗೊತ್ತಿಲ್ಲ, ನಮಗಿದೇ ಗೊತ್ತಿಲ್ಲ. ಯಾರೋ ಎತ್ಕೊಂಡು ಬರಲಿ, ನಾವು ನೋಡ್ತೀವಿ ಯಾರು ಅಂತ ಇದು ಮಾಡ್ತೀವಿ, ನಾವೇ ಸಾಲ್ವ್ ಮಾಡ್ತೀವಿ, ನಮ್ಮ ಗ್ರಾಮಸ್ಥರೇ ಸಾಲ್ವ್ ಮಾಡ್ತೀವಿ ನಾವು. ನಮ್ಮದೇನು ಅಭ್ಯಂತರ ಇಲ್ಲ. ಪಾಪ ಕೊಡಲಿ ಬಿಡು ಅವರು, ನಮಗೋಸ್ಕರ ಎಷ್ಟು ದುಡ್ದವ್ರು ಅವರು. ನಾವು ಹೋಗಿ ಅಲ್ಲಿ ಇದು ಮಾಡಿದ್ದೀವಾ, ಕೊಡಲಿ ಅವ್ರು, ನಮ್ಮದು ಏನು ತಕರಾರಿಲ್ಲ.
ಸರ್, ನಮ್ಮ ಹೆಸರು ಮಣಿ ಅಂತ ಹೇಳ್ಬಿಟ್ಟು. ಯಾರಿದ್ದಾರೆ ನಮ್ಮ ಯೋಧರು, ಆ ಕಾಲದಲ್ಲಿ ಯಾವಾಗ ಒಂದು ಸತಿ ಆರ್ಡರ್ ಆಗಿದ್ದಂತೆ, ಏನೋ ಮನೆಗೆ ಒಬ್ಬೊಬ್ರು ಬರಬೇಕು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಆರ್ಡರ್ ಮಾಡಿತ್ತಂತೆ. ಅದು ಈಗ ಮಾಡಬೇಕಾಗಿತ್ತು. ಯಾಕೆಂತ ಹೇಳಿದ್ರೆ ಆಗ ಕಷ್ಟ ಕಾಲ, ಆ ಕಷ್ಟ ಕಾಲದಲ್ಲಿ ಇವರು ಓಡಾಟ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ನಾವೆಲ್ಲ ಅವ್ರಿಗೆ ಬೆಂಬಲ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾವು ಸ್ವಾರಪಲ್ಲಿಯಲ್ಲಿ ಯಾರೇ ಆಗಲಿ ನಾವು ತಕರಾರು ಅರ್ಜಿ ಅವ್ರ ಮೇಲೆ ಅವ್ರು ಕೊಡಬಾರ್ದು ಅಂತ ಅರ್ಜಿ ಹಾಕೇ ಇಲ್ಲ. ಯಾಕೆಂದ್ರೆ ಹಾಕಿರೋ ಡಾಕ್ಯುಮೆಂಟ್ಸ್ ಯಾರನ್ನ ಇದ್ರೆ ಎತ್ಕೊಂಡು ಬನ್ನಿ, ನಾವು ಯಾರು ಹಾಕಿದ್ದೀರ ಅಂತ ನಾವು ಕೇಳ್ತೀವಿ. ಆ ಥರ ಇಲ್ದು ಪಲ್ದು ಸುಳ್ಳು, ಅದೆಲ್ಲ ಸುಳ್ಳು ಮಾಹಿತಿ. ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ, ಯಾಕೆಂತ ಹೇಳಿದ್ರೆ ನಮ್ಮ ತಂದೆ ಸ್ಥಾನದಲ್ಲಿರುವಂಥವ್ರು ಅವರು, ಅವ್ರಿಗೆ ಕೊಡೋದಕ್ಕೆ ನಾವು ಗ್ರಾಮಸ್ಥರು ಯಾರೇ ಆಗಲಿ ನಾವು ಕೊಡೋದಕ್ಕೆ ಅಭ್ಯಂತರನೇ ಇಲ್ಲ. ದಯವಿಟ್ಟು ಅವ್ರಿಗೆ ಆರ್ಡರ್ ಮಾಡೋದಕ್ಕೆ, ಪಾಸ್ ಮಾಡೋದಕ್ಕೆ ರೆಡಿ ಮಾಡಿ.